ChennaiSuperKings CSK ತಂಡವು 2025ರ ಮಾರ್ಚ್ 23ರಂದು MumbaiIndians ವಿರುದ್ಧ ನಡೆದ ಐಪಿಎಲ್ ಪಂದ್ಯದಲ್ಲಿ 4 ವಿಕೆಟ್ಗಳ ಜಯ ಸಾಧಿಸಿದೆ. ಚೆನ್ನೈನಲ್ಲಿ ನಡೆದ ಈ ಪಂದ್ಯದಲ್ಲಿ ಮುಂಬೈ ತಂಡವು ಮೊದಲು ಬ್ಯಾಟ್ ಮಾಡಿ 155 ರನ್ ಗಳಿಸಿತು. ಗುರಿ ಬೆನ್ನಟ್ಟಿದ ಚೆನ್ನೈ ತಂಡವು ನಾಯಕ ಋತುರಾಜ್ ಗಾಯಕ್ವಾಡ್ 53 ರನ್ ಮತ್ತು RachinRavindra ಔಟಾಗದೆ 65 ರನ್ ಅವರ ಶ್ರೇಷ್ಠ ಬ್ಯಾಟಿಂಗ್ ನೆರವಿನಿಂದ 19.1 ಓವರ್ಗಳಲ್ಲಿ ಗೆಲುವನ್ನು ಸಾಧಿಸಿತು. ಈ ಗೆಲುವಿನೊಂದಿಗೆ MumbaiIndians ತಂಡವು ಸತತ 13ನೇ ಆವೃತ್ತಿಯಲ್ಲೂ ತನ್ನ ಮೊದಲ ಪಂದ್ಯವನ್ನು ಸೋತಿದೆ. ChennaiSuperKings ತಂಡವು ಐಪಿಎಲ್ನಲ್ಲಿ ಅತ್ಯಂತ ಯಶಸ್ವಿ ತಂಡಗಳಲ್ಲಿ ಒಂದಾಗಿದೆ. 2010, 2011, 2018, 2021 ಮತ್ತು 2023ರಲ್ಲಿ ಐದು ಬಾರಿ ಚಾಂಪಿಯನ್ ಪಟ್ಟವನ್ನು ಗೆದ್ದಿದೆ. ಈ ತಂಡವು ತನ್ನ ಸ್ಥಾಪನೆಯಾದ 2008ರಿಂದಲೂ ಐಪಿಎಲ್ನಲ್ಲಿ ನಿರಂತರವಾಗಿ ಉತ್ತಮ ಪ್ರದರ್ಶನ ನೀಡುತ್ತಿದೆ. 2025ರ ಐಪಿಎಲ್ ಆವೃತ್ತಿಗೆ ChennaiSuperKings ತಂಡವು ಕೆಲವು ಪ್ರಮುಖ ಆಟಗಾರರನ್ನು ಹೊಂದಿದೆ. ಆಲ್ ರೌಂಡರ್ಗಳು ರವೀಂದ್ರ Jadeja, ಸ್ಯಾಮ್ ಕರನ್, ಮುಖೇಶ್ ಚೌಧರಿ, ಶ್ರೇಯಸ್ ಗೋಪಾಲ್, RachinRavindra. ಬೌಲರ್ಗಳು ನಾಥನ್ ಎಲಿಸ್, ಶ್ರೇಯಸ್ ಗೋಪಾಲ್, ರವಿಚಂದ್ರನ್ ಅಶ್ವಿನ್, ನೂರ್ ಅಹ್ಮದ್. ಬ್ಯಾಟ್ಸ್ಮನ್ಗಳು ಋತುರಾಜ್ ಗಾಯಕ್ವಾಡ್, ನಾಯಕ, ರಾಹುಲ್ ತ್ರಿಪಾಠಿ, ದೇವೋನ್ ಕಾಂವೆ, ದೀಪಕ್ ಹುಡಾ. Thank you.